ಇದ್ರೊಳಗ ಭಾಷಾ ಚಟುವಟಿಕೆಗೆ ಸಂಬಂಧಪಟ್ಟಿದ್ದು. ಈಗ ನಿಮ್ಮ ಮನೆಯೊಳಗ ಅದ್ರಿಲ್ಲ, ನೀವು ನೆರೆಹೊರೆಯವರು. ನೆರೆಹೊರೆಯವರಂದ್ರೆ ಅಕ್ಕಪಕ್ಕದ ಮನೆಯವರು, ನಮ್ಮ ಸುತ್ತಮುತ್ತಲಿನ ಮನೆಯವರು ಎಲ್ಲರೂ ಏನಂತೀವಿ ನಾವು? ನೆರೆಹೊರೆ. ಒಬ್ರಿಗೊಬ್ರು ಯಾವ ತರ ಸಹಾಯ ಮಾಡ್ಬೇಕಂತ ಪಾತ್ರಾಭಿನಯ ಮಾಡ್ರಿ ಈಗ.
ನಾವು ನಿನ್ನೆ ಸಂತೆಗೆ ಹೋಗಿದ್ವಿ, ಟಮಾಟಿ ತರಲಿಲ್ಲ, ಸಾಂಬಾರ್ ಮಾಡ್ಬೇಕು, ಟಮಾಟೆ ಹಣ್ಣು ಕೊಡ್ತೀವಿ.
ಹ್ಮ್.
ರೊಟ್ಟಿ ಪಲ್ಯ ಮೊಸರು ಮಾಡಿದ್ವಿ.
ನೋಡ, ಅವರು ಒಬ್ರಿಗೊಬ್ರು ಸಹಾಯ ಮಾಡಿದ್ರಲ್ಲ, ಅವರು ಸಕ್ರೆ ಕೊಟ್ರು, ಇವರು ಟಮಾಟೆ ಹಣ್ಣು ಕೊಟ್ರು ಅವ್ರಿಗೆ. ಅದೇ ತರ ನೀವು ಏನ್ ಮಾಡ್ಬೇಕು? ಒಬ್ರಿಗೊಬ್ರು ಸಹಾಯ ಮಾಡಬೇಕು.